ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಾದರೂ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ. ಗಾಢ ನಿದ್ರೆಯಲ್ಲಿದ್ದ ಸರ್ಕಾರವನ್ನ ನಿಮ್ಮ republic kannada ಬಡಿದೆಬ್ಬಿಸಿದೆ. ನಮ್ಮ ವರದಿ ಬಳಿಕ ಆರೋಗ್ಯ ಸಚಿವರು ಯದ್ನೋ ಬಿದ್ನೋ ಅಂತ ಬಳ್ಳಾರಿಗೆ ಹೋಗಿದ್ದಾರೆ. ಆದ್ರೆ ಮೃತ ಬಾಣಂತಿ ಹೆಸರನ್ನೇ ಮರೆತು ಬಿಟ್ಟಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಬಲಿ. ಬಳ್ಳಾರಿಯಲ್ಲಿ ಡೆಡ್ಲಿ ಗ್ಲೂಕೋಸ್ಗೆ ಐವರು ಬಾಣಂತಿಯರು ಬಲಿಯಾಗಿದ್ದಾರೆ. ಮಗುವನ್ನ ಮುದ್ದಾಡುವ ಮುನ್ನವೇ ಬಾಣಂತಿಯರ ಪ್ರಾಣಪಕ್ಷಿ ಹಾರಿ ಹೋಗಿದೆ. ತಾಯಿಯಾಗೋ ಕನಸು ಹೊತ್ತವರು ಮಸಣ ಸೇರಿದ್ದಾರೆ. ಮೃತರ ಮನೆಯಲ್ಲಿ ದುಃಖ ಮಡುಗಟ್ಟಿದೆ. ಕಣ್ಣೀರ ಕೋಡಿಯೇ ಹರಿಯುತ್ತಿದೆ. ಬಡವರ ಪರ ನಿಂತಿದ್ದು ನಿಮ್ಮ republic kannada. ಮೃತ ಬಾಣಂತಿ ಕುಟುಂಬಕ್ಕೆ ಸಚಿವರ ಸಾಂತ್ವನ. ಬಳ್ಳಾರಿಯಲ್ಲಿ ಐವಿ ಗ್ಲೂಕೋಸ್ ಇಂದ ಬಾಣಂತಿಯರು ಉಸಿರು ಚೆಲ್ತಾ ಇದ್ರು. ನಮ್ಮ ಆರೋಗ್ಯ ಸಚಿವರು ಮಾತ್ರ ಕ್ಯಾರೆ ಅಂದಿರಲಿಲ್ಲ. ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಪರಿಶೀಲನೆ ಮಾಡಿರಲಿಲ್ಲ. ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಮೃತ ಬಾಣಂತಿಯರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿರಲಿಲ್ಲ. ಇದನ್ನೆಲ್ಲ ನೋಡಿದ republic kannada ಸುಮ್ಮನೆ ಕೂರಲಿಲ್ಲ. ಈ ಬಗ್ಗೆ ಧ್ವನಿ ಎತ್ತಾ ಇದ್ದಂತೆ ನಮ್ಮ ಆರೋಗ್ಯ ಸಚಿವರು ಎದ್ನೋ ಬಿದ್ನೋ ಅಂತ ಬಳ್ಳಾರಿಗೆ ಓಡೋಡಿ ಹೋದ್ರು. ಬಾಣಂತಿ ಹೆಸರು ಗೊತ್ತಿಲ್ವಾ ಆರೋಗ್ಯ ಸಚಿವರೇ? ಹೋದ ಆರೋಗ್ಯ ಸಚಿವ dinesh gundu rao ಮೃತ ಬಾಣಂತಿಯರ ಮನೆಗೆ ಭೇಟಿ ನೀಡಿದರು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಆಜಾದ್ ನಗರದಲ್ಲಿರುವ
ಇದು ಸುಮಯ ಮೊನ್ನೆ ಸುಮಯ ಅವರು ಏನು ತೀರ್ಕೊಂಡ್ರು. ಪಾಪ ಅವರು ಒಂದು ಚಿಕಿತ್ಸೆಯನ್ನ ಪಡ್ಕೊಂಡು ಗುಣಮುಖರಾಗ್ತಾ ಇದ್ರು. ಆದ್ರೆ ದುರದೃಷ್ಟವಶಾತ್ ಅವ್ರಿಗೆ ಮತ್ತೆ ದಿಢೀರಾಗಿ ಅವ್ರಿಗೆ ಇದರಿಂದ ಹೊರಗೆ ಬರಕ್ ಆಗ್ಲಿಲ್ಲ. ಅದಕ್ಕೆ ಇವತ್ತು ನಾನು ಬಳ್ಳಾರಿ ಆಸ್ಪತ್ರೆ ಕೂಡ ಭೇಟಿ ಕೊಡೋ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಡಾಕ್ಟರ್ಗೆ ಹೇಳದೆ ಬನ್ನಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ, ಅವ್ರಿಗೆ ಧೈರ್ಯ ತುಂಬೋಣ.
ಮೃತ ಬಾಣಂತಿ ಲಲಿತಾ ಮನೆಗೂ ಭೇಟಿ. ಲಲಿತಾ ಕುಟುಂಬಸ್ಥರಿಗೆ ಸಚಿವರ ಸಾಂತ್ವನ. ಮೃತ ಬಾಣಂತಿ ಲಲಿತಾ ಮನೆಗೂ ಆರೋಗ್ಯ ಸಚಿವ dinesh gundu rao ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಲಲಿತಾಗೆ ಹೆರಿಗೆ ಬಳಿಕ ಕಿಡ್ನಿ ಸಮಸ್ಯೆ ಆಯ್ತಾ ಅಂತ ಪೋಷಕರನ್ನ ಕೇಳಿದರು. ಗ್ಲೂಕೋಸ್ ಹಾಕಿದ 2 ಗಂಟೆಯಲ್ಲಿ ಲಲಿತಾ ಸಾವನ್ನಪ್ಪಿದ್ರು ಅಂತ ಆಕೆಯ ಪತಿ ಹೇಳಿದರು. ಕೇವಲ ಇಬ್ಬರು ಬಾಣಂತಿಯರ ಮನೆಗೆ ಭೇಟಿನ, ಉಳಿದ ಬಾಣಂತಿಯರ ಮನೆಗೆ ಭೇಟಿ ಯಾವಾಗ? ಬಳ್ಳಾರಿಗೆ ಹೋದ ನಮ್ಮ ಆರೋಗ್ಯ ಸಚಿವರು ನಾಮಕಾವಾಸ್ತೆ ಅನ್ನೋ ರೀತಿ ಕೇವಲ ಇಬ್ಬರು ಬಾಣಂತಿಯರ ಮನೆಗೆ ಮಾತ್ರ ಭೇಟಿ ನೀಡಿ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಮಾನ್ಯ dinesh gundu rao ಅವರೇ, ಐವಿ ಗ್ಲೂಕೋಸ್ ಇಂದ ಬಳ್ಳಾರಿಯಲ್ಲಿ ಸತ್ತಿದ್ದು ಕೇವಲ ಇಬ್ಬರು ಬಾಣಂತಿಯರಲ್ಲ, ಒಟ್ಟು 6 ಬಾಣಂತಿಯರು ಅನ್ನೋದು ನೆನಪಿರ್ಲಿ. ಇಲ್ಲಿ ಡೆಡ್ಲಿ ಗ್ಲೂಕೋಸ್ ಇಂದ ಸಾವನ್ನಪ್ಪಿರೋದು ಬಡವರು, ಕೂಲಿ ಕಾರ್ಮಿಕರು, ಅದು ಕೂಡ ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆಯಿಂದ. ಇಷ್ಟಾದ್ರೂ ಸರ್ಕಾರ ನಿರ್ಲಕ್ಷ್ಯ ವಹಿಸ್ತಾ ಇರೋದು ಮಾತ್ರ ವಿಪರ್ಯಾಸ. ರಂಜಿತ್ ಜೊತೆ ರೇಣುಕಾರಾಧ್ಯ, republic Kannada, Ballari.
ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಾದರೂ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ. ಗಾಢ ನಿದ್ರೆಯಲ್ಲಿದ್ದ ಸರ್ಕಾರವನ್ನ ನಿಮ್ಮ republic kannada ಬಡಿದೆಬ್ಬಿಸಿದೆ. ನಮ್ಮ ವರದಿ ಬಳಿಕ ಆರೋಗ್ಯ ಸಚಿವರು ಯದ್ನೋ ಬಿದ್ನೋ ಅಂತ ಬಳ್ಳಾರಿಗೆ ಹೋಗಿದ್ದಾರೆ. ಆದ್ರೆ ಮೃತ ಬಾಣಂತಿ ಹೆಸರನ್ನೇ ಮರೆತು ಬಿಟ್ಟಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಬಲಿ. ಬಳ್ಳಾರಿಯಲ್ಲಿ ಡೆಡ್ಲಿ ಗ್ಲೂಕೋಸ್ಗೆ 5 ಬಾಣಂತಿಯರು ಬಲಿಯಾಗಿದ್ದಾರೆ. ಮಗುವನ್ನ ಮುದ್ದಾಡುವ ಮುನ್ನವೇ ಬಾಣಂತಿಯರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ತಾಯಿಯಾಗೋ ಕನಸು ಹೊತ್ತವರು ಮಸಣ ಸೇರಿದ್ದಾರೆ. ಮೃತರ ಮನೆಯಲ್ಲಿ ದುಃಖ ಮಡುಗಟ್ಟಿದೆ. ಕಣ್ಣೀರ ಕೋಡಿಯೇ ಹರಿಯುತ್ತಿದೆ. ಬಡವರ ಪರ ನಿಂತಿದ್ದು ನಿಮ್ಮ republic kannada. ಮೃತ ಬಾಣಂತಿ ಕುಟುಂಬಕ್ಕೆ ಸಚಿವರ ಸಾಂತ್ವನ. ಬಳ್ಳಾರಿಯಲ್ಲಿ ಐವಿ ಗ್ಲೂಕೋಸ್ ಇಂದ ಬಾಣಂತಿಯರು ಉಸಿರು ಚೆಲ್ತಾ ಇದ್ರು ನಮ್ಮ ಆರೋಗ್ಯ ಸಚಿವರು ಮಾತ್ರ ಕ್ಯಾರೆ ಅಂದಿರಲಿಲ್ಲ. ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಪರಿಶೀಲನೆ ಮಾಡಿರಲಿಲ್ಲ. ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ ಮೃತ ಬಾಣಂತಿಯರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿರಲಿಲ್ಲ. ಇದನ್ನೆಲ್ಲ ನೋಡಿದ republic kannada ಸುಮ್ಮನೆ ಕೂರಲಿಲ್ಲ. ಈ ಬಗ್ಗೆ ಧ್ವನಿ ಎತ್ತಾ ಇದ್ದಂತೆ ನಮ್ಮ ಆರೋಗ್ಯ ಸಚಿವರು ಎದ್ನೋ ಬಿದ್ನೋ ಅಂತ ಬಳ್ಳಾರಿಗೆ ಓಡೋಡಿ ಹೋದ್ರು. ಬಾಣಂತಿ ಹೆಸರು ಗೊತ್ತಿಲ್ವಾ ಆರೋಗ್ಯ ಸಚಿವರೇ? ಹೋದ ಆರೋಗ್ಯ ಸಚಿವ dinesh gundu rao ಮೃತ ಬಾಣಂತಿಯರ ಮನೆಗೆ ಭೇಟಿ ನೀಡಿದರು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಆಜಾದ್ ನಗರದಲ್ಲಿರುವ
ಇದು ಸುಮಯ ಮೊನ್ನೆ ಸುಮಯ ಅವರು ಏನು ತೀರ್ಕೊಂಡ್ರು. ಪಾಪ ಅವರು ಒಂದು ಚಿಕಿತ್ಸೆಯನ್ನ ಪಡ್ಕೊಂಡು ಗುಣಮುಖರಾಗ್ತಾ ಇದ್ರು. ಆದ್ರೆ ದುರದೃಷ್ಟವಶಾತ್ ಅವ್ರಿಗೆ ಮತ್ತೆ ದಿಢೀರಾಗಿ ಅವ್ರಿಗೆ ಇದರಿಂದ ಹೊರಗೆ ಬರಕ್ ಆಗ್ಲಿಲ್ಲ. ಅದಕ್ಕೆ ಇವತ್ತು ನಾನು ballari ಆಸ್ಪತ್ರೆ ಕೂಡ ಭೇಟಿ ಕೊಡೋ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಡಾಕ್ಟರ್ಗೆ ಹೇಳದೆ ಬನ್ನಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ, ಅವ್ರಿಗೆ ಧೈರ್ಯ ತುಂಬೋಣ.
ಮೃತ ಬಾಣಂತಿ ಲಲಿತಾ ಮನೆಗೂ ಭೇಟಿ. ಲಲಿತಾ ಕುಟುಂಬಸ್ಥರಿಗೆ ಸಚಿವರ ಸಾಂತ್ವನ. ಮೃತ ಬಾಣಂತಿ ಲಲಿತಾ ಮನೆಗೂ ಆರೋಗ್ಯ ಸಚಿವ dinesh gundu rao ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಲಲಿತಾಗೆ ಹೆರಿಗೆ ಬಳಿಕ ಕಿಡ್ನಿ ಸಮಸ್ಯೆ ಆಯ್ತಾ ಅಂತ ಪೋಷಕರನ್ನ ಕೇಳಿದರು. ಗ್ಲೂಕೋಸ್ ಹಾಕಿದ 2 ಗಂಟೆಯಲ್ಲಿ ಲಲಿತಾ ಸಾವನ್ನಪ್ಪಿದ್ರು ಅಂತ ಆಕೆಯ ಪತಿ ಹೇಳಿದರು. ಕೇವಲ 2 ಬಾಣಂತಿಯರ ಮನೆಗೆ ಭೇಟಿನ, ಉಳಿದ ಬಾಣಂತಿಯರ ಮನೆಗೆ ಭೇಟಿ ಯಾವಾಗ? ಬಳ್ಳಾರಿಗೆ ಹೋದ ನಮ್ಮ ಆರೋಗ್ಯ ಸಚಿವರು ನಾಮಕಾವಾಸ್ತೆ ಅನ್ನೋ ರೀತಿ ಕೇವಲ 2 ಬಾಣಂತಿಯರ ಮನೆಗೆ ಮಾತ್ರ ಭೇಟಿ ನೀಡಿ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಮಾನ್ಯ dinesh gundu rao ಅವರೇ, ಐವಿ ಗ್ಲೂಕೋಸ್ ಇಂದ ಬಳ್ಳಾರಿಯಲ್ಲಿ ಸತ್ತಿದ್ದು ಕೇವಲ 2 ಬಾಣಂತಿಯರಲ್ಲ, ಒಟ್ಟು 6 ಬಾಣಂತಿಯರು ಅನ್ನೋದು ನೆನಪಿರ್ಲಿ. ಇಲ್ಲಿ ಡೆಡ್ಲಿ ಗ್ಲೂಕೋಸ್ ಇಂದ ಸಾವನ್ನಪ್ಪಿರೋದು ಬಡವರು, ಕೂಲಿ ಕಾರ್ಮಿಕರು, ಅದು ಕೂಡ ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆಯಿಂದ. ಇಷ್ಟಾದ್ರೂ ಸರ್ಕಾರ ನಿರ್ಲಕ್ಷ್ಯ ವಹಿಸ್ತಾ ಇರೋದು ಮಾತ್ರ ವಿಪರ್ಯಾಸ. ರಂಜಿತ್ ಜೊತೆ ರೇಣುಕಾರಾಧ್ಯ, republic Kannada, Ballari.
ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಾದ್ರೂ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ. ಗಾಢ ನಿದ್ರೆಯಲ್ಲಿದ್ದ ಸರ್ಕಾರವನ್ನ ನಿಮ್ಮ republic Kannada ಬಡಿದೆಬ್ಬಿಸಿದೆ. ನಮ್ಮ ವರದಿ ಬಳಿಕ ಆರೋಗ್ಯ ಸಚಿವರು ಎದ್ನೋ ಬಿದ್ನೋ ಅಂತ ಬಳ್ಳಾರಿಗೆ ಹೋಗಿದ್ದಾರೆ. ಆದ್ರೆ ಮೃತ ಬಾಣಂತಿ ಹೆಸರನ್ನೇ ಮರೆತು ಬಿಟ್ಟಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಬಲಿ. ಬಳ್ಳಾರಿಯಲ್ಲಿ ಡೆಡ್ಲಿ ಗ್ಲೂಕೋಸ್ಗೆ ಐವರು ಬಾಣಂತಿಯರು ಬಲಿಯಾಗಿದ್ದಾರೆ. ಮಗುವನ್ನ ಮುದ್ದಾಡುವ ಮುನ್ನವೇ ಬಾಣಂತಿಯರ ಪ್ರಾಣಪಕ್ಷಿ ಹಾರಿ ಹೋಗಿದೆ. ತಾಯಿಯಾಗೋ ಕನಸು ಹೊತ್ತವರು ಮಸಣ ಸೇರಿದ್ದಾರೆ. ಮೃತರ ಮನೆಯಲ್ಲಿ ದುಃಖ ಮಡುಗಟ್ಟಿದೆ. ಕಣ್ಣೀರ ಕೋಡಿಯೇ ಹರಿಯುತ್ತಿದೆ. ಬಡವರ ಪರ ನಿಂತಿದ್ದು ನಿಮ್ಮ republic Kannada. ಮೃತ ಬಾಣಂತಿ ಕುಟುಂಬಕ್ಕೆ ಸಚಿವರ ಸಾಂತ್ವನ. ಬಳ್ಳಾರಿಯಲ್ಲಿ ಐವಿ ಗ್ಲೂಕೋಸ್ ಇಂದ ಬಾಣಂತಿಯರು ಉಸಿರು ಚೆಲ್ತಾ ಇದ್ರು ನಮ್ಮ ಆರೋಗ್ಯ ಸಚಿವರು ಮಾತ್ರ ಕ್ಯಾರೆ ಅಂದಿರಲಿಲ್ಲ. ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಪರಿಶೀಲನೆ ಮಾಡಿರಲಿಲ್ಲ. ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ ಮೃತ ಬಾಣಂತಿಯರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿರಲಿಲ್ಲ. ಇದನ್ನೆಲ್ಲ ನೋಡಿದ republic Kannada ಸುಮ್ಮನೆ ಕೂರಲಿಲ್ಲ. ಈ ಬಗ್ಗೆ ಧ್ವನಿ ಎತ್ತಾ ಇದ್ದಂತೆ ನಮ್ಮ ಆರೋಗ್ಯ ಸಚಿವರು ಎದ್ನೋ ಬಿದ್ನೋ ಅಂತ ಬಳ್ಳಾರಿಗೆ ಓಡೋಡಿ ಹೋದ್ರು. ಬಾಣಂತಿ ಹೆಸರು ಗೊತ್ತಿಲ್ವಾ ಆರೋಗ್ಯ ಸಚಿವರೇ? ಹೋದ ಆರೋಗ್ಯ ಸಚಿವ dinesh gundu rao ಮೃತ ಬಾಣಂತಿಯರ ಮನೆಗೆ ಭೇಟಿ ನೀಡಿದರು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಆಜಾದ್ ನಗರದಲ್ಲಿರುವ
ಇದು ಸುಮಯ ಮೊನ್ನೆ ಸುಮಯ ಅವರು ಏನು ತೀರ್ಕೊಂಡ್ರು. ಪಾಪ ಅವರು ಒಂದು ಚಿಕಿತ್ಸೆಯನ್ನ ಪಡ್ಕೊಂಡು ಗುಣಮುಖರಾಗ್ತಾ ಇದ್ರು. ಆದ್ರೆ ದುರದೃಷ್ಟವಶಾತ್ ಅವ್ರಿಗೆ ಮತ್ತೆ ದಿಢೀರಾಗಿ ಅವ್ರಿಗೆ ಇದರಿಂದ ಹೊರಗೆ ಬರಕ್ ಆಗ್ಲಿಲ್ಲ. ಅದಕ್ಕೆ ಇವತ್ತು ನಾನು ballari ಆಸ್ಪತ್ರೆ ಕೂಡ ಭೇಟಿ ಕೊಡೋ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಡಾಕ್ಟರ್ಗೆ ಹೇಳದೆ ಬನ್ನಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ, ಅವ್ರಿಗೆ ಧೈರ್ಯ ತುಂಬೋಣ.
ಮೃತ ಬಾಣಂತಿ ಲಲಿತಾ ಮನೆಗೂ ಭೇಟಿ. ಲಲಿತಾ ಕುಟುಂಬಸ್ಥರಿಗೆ ಸಚಿವರ ಸಾಂತ್ವನ. ಮೃತ ಬಾಣಂತಿ ಲಲಿತಾ ಮನೆಗೂ ಆರೋಗ್ಯ ಸಚಿವ dinesh gundu rao ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಲಲಿತಾಗೆ ಹೆರಿಗೆ ಬಳಿಕ ಕಿಡ್ನಿ ಸಮಸ್ಯೆ ಆಯ್ತಾ ಅಂತ ಪೋಷಕರನ್ನ ಕೇಳಿದರು. ಗ್ಲೂಕೋಸ್ ಹಾಕಿದ 2 ಗಂಟೆಯಲ್ಲಿ ಲಲಿತಾ ಸಾವನ್ನಪ್ಪಿದ್ರು ಅಂತ ಆಕೆಯ ಪತಿ ಹೇಳಿದ್ರು. ಕೇವಲ ಇಬ್ಬರು ಬಾಣಂತಿಯರ ಮನೆಗೆ ಭೇಟಿನ, ಉಳಿದ ಬಾಣಂತಿಯರ ಮನೆಗೆ ಭೇಟಿ ಯಾವಾಗ? ಬಳ್ಳಾರಿಗೆ ಹೋದ ನಮ್ಮ ಆರೋಗ್ಯ ಸಚಿವರು ನಾಮಕಾವಾಸ್ತೆ ಅನ್ನೋ ರೀತಿ ಕೇವಲ ಇಬ್ಬರು ಬಾಣಂತಿಯರ ಮನೆಗೆ ಮಾತ್ರ ಭೇಟಿ ನೀಡಿ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಮಾನ್ಯ dinesh gundu rao ಅವರೇ, ಐವಿ